ಜೀವನಾಡಿ ರಾಜ್ಯ ಮಟ್ಟದ ಕನ್ನಡ ಮಾಸಪತ್ರಿಕೆ ವತಿಯಿಂದ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸ್ಪರ್ಧೆಯ ಅಂಗವಾಗಿ ಕಥಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಕವನ ಸ್ಪರ್ಧೆ, ರಂಗಭೂಮಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದು ಪತ್ರಿಕಾ ಸಂಪಾದಕ ಡಾ.ಎಚ್.ಎಸ್. ಮುದ್ದೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸ್ಪರ್ಧೆಗೆ ಕಥಾ, ಪ್ರಬಂಧ, ಕವನಗಳನ್ನು ರಚಿಸಿ ಇಮೇಲ್ ಮೂಲಕ ಸಲ್ಲಿಸಬೇಕಾಗುವುದು ಎಂದರು. ಕತೆ 2500 ಪದಗಳು ಮೀರಬಾರದು. ಪ್ರಬಂಧ 2000 ಪದಗಳು ಮೀರಬಾರದು. ಕವಿತೆಗಳು 24 ಸಾಲುಗಳು ಮೀರಬಾರದು. ಸದರಿ ಸ್ಪರ್ಧೆಗೆ ಪ್ರಸ್ತುತಪಡಿಸಿರುವ ಕತೆ, ಪ್ರಬಂಧ, ಕವನಗಳು ಬ್ಲಾಗ್, ಸಾಮಾಜಿಕ ಜಾಲತಾಣ ಸೇರಿದಂತೆ ಬೇರೆಲ್ಲೂ ಪ್ರಕಟವಾಗಿರಬಾರದು. ಅನುವಾದಿತ ಕತೆ, ಪ್ರಬಂಧ, ಕವಿತೆಗಳಿಗೆ ಅವಕಾಶವಿಲ್ಲ. ಸ್ವಂತ ರಚನೆಯಾಗಿರಬೇಕು ಎಂಬ ನಿಯಮಗಳನ್ನು ತಿಳಿಸಿದರು. ಲೇಖನಗಳು ನುಡಿ ತಂತ್ರಾಂಶದಲ್ಲಿ ಟೈಪ್ ಮಾಡಬೇಕು. ಲೇಖಕರ ಭಾವಚಿತ್ರ, ವಿಳಾಸ, ದೂರವಾಣಿ ಸಂಖ್ಯೆ, ಇಮೇಲ್ ವಿಳಾಸವನ್ನು ಪ್ರತ್ಯೇಕ ಹಾಳೆಯಲ್ಲಿ ಬರೆದು ಲಗತ್ತಿಸಬೇಕು. ಲಕೋಟೆಯ ಮೇಲೆ ಜೀವನಾಡಿ ಸಾಹಿತ್ಯ ಸ್ಪರ್ಧೆ 2025 ಎಂದು ನಮೂದಿಸಬೇಕು. ಸದರಿ ಕತೆ, ಪ್ರಬಂಧ, ಕವನಗಳನ್ನು ಬಳಸುವ ಹಕ್ಕನ್ನು ಪತ್ರಿಕೆ ಕಾಯ್ದಿರಿಸುತ್ತದೆ. ಪತ್ರಿಕೆಯ ಬಳಗದವರು ಸ್ಪರ್ಧೆಯಲ್ಲಿ ಭಾಗವಹಿಸುವಂತಿಲ್ಲ. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಕತೆ, ಪ್ರಬಂಧ, ಕವನಗಳನ್ನು ಸಲ್ಲಿಸಲು ಆಗಸ್ಟ್ 15 ಕೊನೆಯ ದಿನವಾಗಿದ್ದು, ನಂತರ ಬಂದಲ್ಲಿ ಪರಿಗಣಿಸಲಾಗುವುದಿಲ್ಲ ಎಂದು ಹೇಳಿದರು. ಕಥಾ ಸ್ಪರ್ಧೆಗೆ 15,000, ಪ್ರಬಂಧ ಸ್ಪರ್ಧೆಗೆ 10,000, ಕವನ ಸ್ಪರ್ಧೆಗೆ 5,000, ರಂಗಭೂಮಿ ಪ್ರಶಸ್ತಿಗೆ 10,000 ರು ನಗದು ನೀಡಲಿದ್ದು, ವಿಜೇತರಿಗೆ ಸನ್ಮಾನ, ಪ್ರಶಸ್ತಿ ಫಲಕ ಮತ್ತು ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಗುವುದು. ಸದರಿ ಸ್ಪರ್ಧೆಗಳ ಬಹುಮಾನ ವಿತರಣಾ ಕಾರ್ಯಕ್ರಮವು ಸೆಪ್ಟೆಂಬರ್ 14ರ ಬೆಳಗ್ಗೆ 10 ಗಂಟೆಗೆ ನಗರದ ಶಂಕರಗೌಡ ಶತಮಾನೋತ್ಸವದ ಭವನದಲ್ಲಿ ನಡೆಯಲಿದೆ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪತ್ರಿಕೆಯ ಪೋಷಕ ಧನಂಜಯ ದಸರಗುಪ್ಪೆ ಇದ್ದರು. ವರದಿ ಗಿರೀಶ್, ಮಂಡ್ಯ.
ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸಲಹೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಪತ್ರಿಕೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ರಾಜ್ಯದ ಎಲ್ಲ ಓದುಗರ ಪ್ರತಿಕ್ರಿಯೆ ಆಗಿದೆ. 3 ವರ್ಷಗಳನ್ನ ಈ ತಿಂಗಳಿಗೆ ಅಧಿಕೃತವಾಗಿ ಮುಗಿಸಿದ್ದೀವಿ. ಈ ಸಂಚಿಕೆಯ ಜೊತೆಯಲ್ಲಿ 3 ವರ್ಷಗಳನ್ನು ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿರುವಾಗ ಪತ್ರಿಕೆಯ ಮೂಲಕ ಏನಾದರೂ ಒಂದಷ್ಟು ಕೆಲಸ ಮಾಡಬೇಕು ಹಾಗೆ ಅಂತ ಅನ್ನಿಸ್ತು. ಏನ್ ಮಾಡ್ಬೋದು? ಎಲ್ಲರೂ ಮಾಡೋದೇ ನಾವು ಸಾಹಿತ್ಯ ಸ್ಪರ್ಧೆಯನ್ನು ಇಡೋಣ.
ಈಗಾಗಲೇ ಒಂದು ಕಾಲದಲ್ಲಿ ಪ್ರಜಾವಾಣಿ ಕಥಾ ಸ್ಪರ್ಧೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದು, ಇವತ್ತದು 20,000 ರೂಪಾಯಿಗಳ ಮೊತ್ತವನ್ನು ಕೊಡೋದ್ರಲ್ಲಿ ಇಳಿದಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮಂಡ್ಯದ ರಾಮಣ್ಣ, ಬೆಸಳು ರಾಮಣ್ಣ ಪ್ರತಿಷ್ಠಾನದವರು ಪ್ರತಿ ವರ್ಷ ಅತ್ಯುತ್ತಮ ಕಥಾ ಸಂಕಲನಕ್ಕೆ 25,000 ರೂಪಾಯಿಗಳನ್ನು ಬಹುಮಾನ ಕೊಡ್ತಾ ಇದ್ದಾರೆ. ಈ ಅಂದಾಜನ್ನು ಇಟ್ಟುಕೊಂಡು ನಾವು ಕೂಡ ರಾಜ್ಯ ಮಟ್ಟದ ಸ್ಪರ್ಧೆ ಇದು. ಕನ್ನಡ ಸಣ್ಣ ಕಥಾ ಸ್ಪರ್ಧೆಗೆ 15,000 ರೂಪಾಯಿ ನಗದು, ಪ್ರಬಂಧ ಸ್ಪರ್ಧೆಗೆ 10,000 ರೂಪಾಯಿಗಳ ನಗದು, ಕವನ ಸ್ಪರ್ಧೆಗೆ 5,000 ರೂಪಾಯಿಗಳ ನಗದು, ಪ್ರಶಸ್ತಿ ಫಲಕ, ಪ್ರಶಸ್ತಿ ಪತ್ರ ಮತ್ತು ಸನ್ಮಾನ ಇಷ್ಟನ್ನು ಕೂಡ ಇಟ್ಕೊಂಡಿದ್ದೀವಿ. ವರ್ಷಗಳ ಕಾಲ ಜಾಹೀರಾತುಗಳಿಲ್ಲದೆಯೇ ನಡೆಸಿಕೊಂಡು ಬಂದಿದ್ದೇನೆ. ಜಾಹೀರಾತುಗಳು ಬೇಕು ಅಂತ ನಾನು ಮನಸ್ಸು ಮಾಡಿದರೆ ಮಂಡ್ಯ ಜಿಲ್ಲೆಯನ್ನು ಸಂಬಂಧಪಟ್ಟ ಹಾಗೆ ಮಂಡ್ಯ, ಮೈಸೂರು, ಬೆಂಗಳೂರು ಮೂರೂ ಜಿಲ್ಲೆಗಳನ್ನು ಒಳಗೊಂಡ ಹಾಗೆ ಮಂಡ್ಯ ಡೈರೆಕ್ಟರಿ ಅಂತೇಳಿ ಯೆಲ್ಲೋ ಪೇಜಸ್ ಮಾಡಿದಂಥ ಅನುಭವ ನನ್ನ ಜೊತೆಯಲ್ಲಿ ಇತ್ತು. 4 ಕನ್ನಡ ಡೈರೆಕ್ಟರಿಗಳನ್ನು, 2 ಇಂಗ್ಲಿಷ್ ಡೈರೆಕ್ಟರಿಗಳನ್ನು ನಾನು ಈಗಾಗಲೇ ಹೊರತಂದಿದ್ದೇನೆ. ಆ ಸಂಪರ್ಕ ಇನ್ನೂ ನನ್ನ ಜೊತೆಯಲ್ಲಿದೆ. ಜಾಹೀರಾತನ್ನು ನಾನು ಕೇಳಿದ್ರೆ ಧಾರಾಳವಾಗಿ ಕೊಡುವಂಥ ಜಾಹೀರಾತುದಾರರೂ ಇದ್ದಾರೆ. ಕೃಷ್ಣ ಹೇಳ್ದ ನನಗೂ ತೋರಿಸಿ ಸರ್ ಅಂತ. ಆದರೂ ಕೂಡ ಜಾಹೀರಾತು ಬೇಡ, ಜಾಹೀರಾತುಗೋಸ್ಕರ ಪುಟವನ್ನ ವ್ಯರ್ಥ ಮಾಡೋದು ಬೇಡ, ಏನಾದರೂ ವಿಶೇಷವಾದಂಥ ಸುದ್ದಿಗಳಿದ್ರೆ ಅದನ್ನೇ ಹಾಕೋಣ ನಾವು ಅಂತೇಳಿ ಬರೀ ಮುಖಪುಟದ ನಾನಾ ವರ್ಣಗಳ 3 ಪುಟಗಳ ಜಾಹೀರಾತನ್ನು ಮಾತ್ರ ನಾನು ಇಟ್ಕೊಂಡಿದ್ದೇನೆ. ಅವು ಏನು ನಾನು ಪ್ರತಿ ತಿಂಗಳು ಬೆನ್ನತ್ಕೊಂಡು ಹೋಗೋದಿಲ್ಲ. ನನ್ನ ಕೈಗೆ ಸಿಕ್ಕದ್ದು ಸಿಕ್ಲಿಲ್ವಾ ಬೇರೆ ಏನಾದರೂ ವಿಚಾರಗಳನ್ನು ಹಾಕ್ಕೊಡ್ತೀನಿ ನಾನು. ಹಾಗಾಗಿ ಜಾಹೀರಾತುಗಳಿಂದ ದೂರವೇ ಉಳಿದಿರುವಂಥ ಪತ್ರಿಕೆ. ಎರಡನೇದು, ಪತ್ರಿಕೆಗೆ ಇವತ್ತು ರಾಜ್ಯ ಮಟ್ಟದ ಪ್ರತಿಷ್ಠಿತ ಲೇಖಕ ಲೇಖಕಿಯರೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಬರೀತಾರೆ.